ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಈ ಶಾಂತಿ, ಶ್ರುತಿ, ರವಿ ಮತ್ತು ಸೂರ್ಯ ಮೀನಂಗೆ ನಾಲ್ಕು ಜನರಿಗೂ ಕಿತ್ತಾಟ ಹಚ್ಚಬೇಕಂತ ಶೀಲಾರನ್ನ ಕರೆದು ಹೇಳಿರ್ತಾರೆ. ಶೀಲಾ ಅವರು ಕೂಡ ಮೀನನ್ನು ಬೈದಿರ್ತಾರೆ. ಸೂರ್ಯ ಇನ್ನೇನು ಹೋಗಿ ಶೀಲಾ ಅವ್ರ ಮನೆಯಲ್ಲಿ ನ್ಯಾಯ ಮಾಡಬೇಕನ್ನೋ ಅಷ್ಟರೊಳಗೆ ಮೀನಾ ತಿಳಿ ಹೇಳಿ, ಇಲ್ಲ ಇದು ಅತ್ತೆಯವ್ರ ಕೆಲಸ, ಹಾಗೆ ಮಾಡೋದು ಬೇಡ ನಾವು ಅಂತ ತಿಳಿ ಹೇಳಿ ಮನೆಗೆ ಕರ್ಕೊಂಡು ಬಂದು ಶ್ರುತಿ ರವಿಯೊಂದಿಗೆ ಮಾತಾಡಿಕೊಂಡು ಸುಮ್ಮನೆ ಆ ಶು ಈ ಶಾಂತಿ ಕಿವಿ ಮೇಲೆ ಹೂವಿಡುವ ಹಾಗೆ ನಾಟಕೀಯವಾಗಿ ಆಕೆ ಎದುರಿಗೆ ಜಗಳ ಆಡ್ತಾ ಇರ್ತಾರೆ. ಅದನ್ನೇ ಶ್ರುತಿ ಕೇಳ್ತಾಳೆ, ಏನಂದರು ಅತ್ತೆ ಅಂದಾಗ, ಇಲ್ಲ ಅಯ್ಯೋ ನಿಮಗೆ ಮೊದಲೇ ಬುದ್ಧಿ ಬರಬೇಕಾಗಿತ್ತು, ಇವಾಗ ಬಂತಲ್ಲ ಚಲೋ ಆಯ್ತು ಬಿಡು ಅಂದ್ಲು ಅಮ್ಮ ಅಂತ ರವಿ ಹೇಳ್ತಾನೆ. ಈ ಕಡೆ ಶ್ರುತಿ ತನ್ನ ತಾಯಿ ಕಾಲ್ ಮಾಡಿಬಿಟ್ಟು, ಏನಮ್ಮ ನಿನ್ನೆ ಮೀನಾ ಅವರಿಗೆ ಹಾಗೆಲ್ಲ ಯಾಕೆ ಬೈದಾಡಿದೆ ನೀನು ಅಂತ ಕೇಳಿದಾಗ, ಇಲ್ಲ ನಾನೇನಲ್ಲ ನಿಮ್ಮ ಅತ್ತೆನೇ ಹೇಳಿದ್ದು ಅಂತ ಅವ್ರ ಅತ್ತೆ ಮ್ಯಾಗ ಹಾಕ್ತಾರೆ. ಅಲ್ಲಮ್ಮ ನಮ್ಮ ಅತ್ತೆ ಹೇಳುವಲ್ರು, ನೀನು ಯಾಕೆ ಆ ರೀತಿ ಮೀನಾ ಅವ್ರಿಗೆ ಬೈದೆ, ನಾನು ಕೆಡ್ಲಿಕ್ಕೆ ಅವ್ರು ಹೇಗೆ ಕಾರಣ ಅಮ್ಮ ಅಂತ ಮೀನಾ ಈ ನಮ್ಮ ಶ್ರುತಿ ಕೂಡ ತನ್ನ ತಾಯಿಗೆ ಸಿಕ್ಕಾಪಟ್ಟೆ ಬೈತಾಳೆ. ಅಮ್ಮ ನೀ ಈ ವಿಚಾರವಾಗಿ ನಮ್ಮ ಮನೆ ವಿಚಾರದಲ್ಲಿ ನೀ ಎಂಟ್ರಿ ಆಗಬೇಡ, ನಿನಗೆ ಎಷ್ಟು ಸಾರಿ ಹೇಳೋದು ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾಳೆ. ನಂತರ ಶ್ರುತಿ, ರವಿ ಹೇಗೆ ಹೇಳ್ದನೋ ನಮ್ಮಮ್ಮಗೆ ಬೈದಿದ್ದು ಸರಿ ಇತ್ತಾ ಹೇಗೆ ಅಂದಾಗ, ಹಾಂ ಬೈದಿದ್ದು ಚೆನ್ನಾಗಿತ್ತು ಅಂತ. ಅಲ್ಲ ಕಣೋ ನಿಮ್ಮಮ್ಮಗೆ ನಾನು ಬೈದೆ, ನೀನು ನಮ್ಮಮ್ಮಗೆ ಬೈಬೋದಾಗಿತ್ತಲ್ಲ ಅಂದಾಗ, ಇಲ್ಲಪ್ಪ ಇವಾಗ ಹೀಗಂತೀಯ ನೀನು, ಮತ್ತೆ ನನಗೆ ನಿನಗೆ ಕಿತ್ತಾಟ ಬಂದ್ರೆ ಆ ನೀನು ನನ್ನ ಅಮ್ಮಗೆ ಬೈದಿ ನೀನು ಅಂತ ನನ್ನ ಜೊತೆ ಜಗಳಾಡ್ತೀಯಪ್ಪ ನಾವಲ್ಲೇ ಅಂದಾಗ, ಶ್ರುತಿ ಆ ಭಾರಿ ಗೇಮ್ ಆಡ್ತೀಯಲ್ಲೋ ನೀನು ರವಿ, ಶಾಬಾಷ್ ಶಾಬಾಷ್ ಅಂತ ರವಿನ ಬೆನ್ನನ್ನು ಚಪ್ಪರಿಸ್ತಾರೆ. ಈ ಕಡೆ ನೋಡಿದರೆ ರೋಹಿಣಿಯವರ ತಾಯಿ ಹಾಸ್ಪಿಟ್ಲನ್ನು ಸೇರಿರ್ತಾರೆ. ಆಜು ಬಾಜು ಮನೆಯವರು ಬ ಕರ್ಕೊಂಡು ಬಂದುಬಿಟ್ಟು ಹಾಸ್ಪಿಟ್ಲೇ ಅಡ್ಗೆ ಮಾಡಿ ಅಡ್ಮಿಟ್ ಮಾಡಿರ್ತಾರೆ. ಡಾಕ್ಟರ್ ನರ್ಸ್ನ ಕೇಳ್ತಾರೆ, ಇವ್ರ ಮನೆಯವ್ರಿಗೆ ಕಾಲ್ ಮಾಡಿದೆ, ಹಾಂ ಕಾಲ್ ಮಾಡಿದ್ದೀನಿ ಮೇಡಮ್, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇವರೆಲ್ಲ ಏನಂದರೆ, ನಾವು ಅಕ್ಕಪಕ್ಕದ ಮನೆಯವರು ಮೇಡಮ್, ಅವ್ರಿಗೂ ಒಂಬತ್ತು ಮಕ್ಕಳೇ ತಲೆ ತಿರುಗಿ ಬಿದ್ದುಬಿಟ್ರು, ಅದಕ್ಕೆ ನಾವು ಕರ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರೋಹಿಣಿ ಬಂದುಬಿಟ್ಟು ಒಬ್ಬ ಸಿಸ್ಟರ್ನ ಕೇಳ್ತಾರೆ, ಇಲ್ಲಿ ಪರಿಮಳ ಅನ್ನೋರು ಅಡ್ಮಿಟ್ ಆಗಿದ್ದಾರಲ್ಲ, ಯಾವ ರೂಮ್ ನಂಬರ್ ಅಂತ ಕೇಳ್ತಾರೆ. ಅಲ್ಲಿಗೆ ಓಡಿ ಬಂದು ಪಾಪ ತಾಯಿಯ ಸ್ಥಿತಿಯನ್ನು ನೋಡಿ ರೋಹಿಣಿ ತುಂಬ ಕಣ್ಣೀರು ಹಾಕ್ತಾ ಇದ್ದಾಳೆ. ಅಕ್ಕ ಅಕ್ಕಪಕ್ಕ ಬಂದವ್ರ ಮನೆಯವರು ಕೂಡ ಸಮಾಧಾನ ಮಾಡ್ತಾರೆ, ಅಳಬೇಡಮ್ಮ ಅಂತ. ನಂತರ ಡಾಕ್ಟ್ರು ಬಂದುಬಿಟ್ಟು, ಇಲ್ಲ ಅಮ್ಮ ನೀವು ಏನಾಗಬೇಕು ಇವ್ರಿಗೆ ಅಂದಾಗ, ರೋಹಿಣಿ ನಾನು ಅವ್ರ ಮಗಳ್ರಿ ಮೇಡಮ್ ಅಂತ ಹೇಳ್ತಾಳೆ. ಆವಾಗ ಡಾಕ್ಟ್ರು, ಇಲ್ಲ ಇವರು ತುಂಬ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ, ಇದರಿಂದ ಅವ್ರಿಗೆ ಮೈನರಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಡಾಕ್ಟ್ರು ಹೇಳಿದಾಗ ಪಾಪ ರೋಹಿಣಿ ತುಂಬಾ ಗಾಬರಿ ಆಗಿಬಿಡ್ತಾಳೆ. ಅಯ್ಯೋ ಅಮ್ಮಂಗೆ ಹಾರ್ಟ್ ಆಯಿತಾ ಅಂತ ಗಾಬರಿ ಆಗ್ತಾಳೆ. ಅಲ್ಲೇ ಇದ್ದಂಥ ಮಗು, ಅಮ್ಮ ನೀ ನಮ್ಮನ್ನ ಎಲ್ಲಿ ಬಿಟ್ಟು ಹೋಗ್ಬೇಡಮ್ಮ, ನೀ ನಮ್ಮ ಜೊತೆನೇ ಇರಮ್ಮ ಅಂತತಿ. ಆವಾಗ ರೋಹಿಣಿ, ನಾನು ಎಲ್ಲಿ ಹೋಗಲ್ಲ ಪಾಪು, ನಿಮ್ಮ ಜೊತೆನೇ ಇರ್ತೀನಿ ಅಂತ ಮಗನಿಗೆ ಹೇಳ್ತಾಳೆ. ಹೇಳಿಬಿಟ್ಟು, ಅಮ್ಮ ಏನಮ್ಮ ನೀ ಏನು ಟ್ರಸ್ಟ್ ಮಾಡಿ ತೊಗೊಂಡಿಯಮ್ಮ, ಯಾವುದನ್ನು ಅಷ್ಟು ಮನಸ್ಸಿನ ಮ್ಯಾಗ ತೊಗೊಂಡಿದ್ದೀಯ ನೀನು ಅಂತ ಕೇಳಿದಾಗ ಪಾಪ ರೋಹಿಣಿ ಅವ್ರ ತಾಯಿ, ಅಲ್ಲ ಕಣೆ, ನನಗೆ ಹುಷಾರು ತಪ್ತಾ ಇರುತ್ತೆ, ನನಗೇನಾದರೆ ಮಗುವಿನ ಗತಿ ಏನೇ, ನಿನ್ನ ಲೈಫ್ ಅಂತೂ ನೀನು ಆರಿಸ್ಕೊಂಡ್ಬಿಟ್ಟೆ, ಮಗುವಿನ ಗತಿ ಏನು, ಅದೇ ನನಗೆ ಚಿಂತೆ ಅಂದಾಗ, ಇಲ್ಲ ಅಮ್ಮ ನೀ ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ನೀನು ಆದಷ್ಟು ಬೇಗ ಅದಕ್ಕೂ ಕೂಡ ನಾನು ಪರಿಹಾರ ಹುಡುಕ್ತೀನಿ, ನೀ ಹುಷಾರಾಗಿರು, ಆರಾಮಾಗಿರು ಅಂತ ತಾಯಿಗೆ ತಿಳಿ ಹೇಳ್ತಾಳೆ. ನಂತರ ಸೂರ್ಯ ಒಬ್ಬ ಪ್ಯಾಸೆಂಜರ್ನ ಹತ್ತಿಸ್ಕೊಂಡ್ಬಿಟ್ಟು ಹೋಗ್ತಾ ಇರ್ತಾನೆ. ಅಲ್ಲಿ ಕುಂತಿದ್ದ ಪ್ಯಾಸೆಂಜರ್, ಸರ್ ಬೇಗ ಹೋಗಿ ಸರ್, ಟೈಮ್ ಆಗಿದೆ ಅಂತಾರೆ. ಏನು ರೀ ಏನಾದರೂ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಜಾಬಾ ಅಂದಾಗ, ಇಲ್ಲ ಸರ್ ಕನ್ಯೆ ನೋಡ್ಲಿಕ್ಕೆ ಹೊಂಟಿದ್ದೀನಿ, ಮದುವೆ ಸರ್ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಬೀಳ್ತೀರ ನೀವು ಹಳ್ಳಕ್ಕೆ, ಒಳ್ಳೇದಾಯಿತು ಅಂದಾಗ, ಯಾಕೆ ಸರ್ ಅಂತ ಅವ್ನು ಕೇಳ್ತಾನೆ. ಯಾಕ್ರೀ ನನಗೆ ಮದುವೆ ಇಷ್ಟ ಇಲ್ಲ ಸರ್, ಏನು ಮಾಡೋದು, ಮನೆಯವರೆಲ್ಲರೂ ಕೂಡ ಒಪ್ಸಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಈ ಕಡೆ ನೋಡಿದರೆ ನಮ್ಮ ಮೀನನ್ ಸ್ಕೂಟಿಗೂ ಕಾ ಸೂರ್ಯನ ಕಾರಿಗೂ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಇಳಿದ್ಬಿಟ್ಟು ಅವರು ಒಬ್ರಿಗೊಬ್ರಿಗೂ ಪರಿಚಯನೇ ಇಲ್ಲ ಅನ್ನೋ ಹಾಗೆ ಕಿತ್ತಾಡ್ತಾ ಇರ್ತಾರೆ. ಅವನು ಏನೇ ನಿನಗೆ ಇದೇನೇ ಕಳಿಸಿರೋದಾ ನಿನ್ನ ಗಂಡ ಹಾಗೆ ಹೀಗ ಅಂತ ಸೂರ್ಯ ಅಂತಾನೆ. ಈ ಕಡೆ ಮೀನಾ, ನನ್ನ ಗಂಡಂಗೆ ಯಾಕ್ರಿ ನೀವು ಮಾತಾಡ್ತೀರಾ, ನನ್ನ ಗಂಡ ದೇವರು ರೀ, ಅವರೇ ದುಡಿದು ನನಗೆ ಸ್ಕೂಟಿ ಕೊಡಿಸಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಸೂರ್ಯ, ಏಯ್ ನೋಡೇ ನನ್ನ ಕಾರ್ನೆಲ್ಲ ಸ್ಕ್ರ್ಯಾಚ್ ಮಾಡಿದಿ, ಇದು ನನ್ನ ಹೆಂಡತಿ ದುಡ್ಡು ದುಡ್ಡಲ್ಲಿ ತೊಗೊಂಡಿದ್ದು ಅಂತ ಸೂರ್ಯ ಹೇಳ್ತಾನೆ. ನೀವು ಹುಷಾರಾಗಿ ಮಾತಾಡಿ, ನನ್ನ ಗಂಡನ ಬಗ್ಗೆ ಹಾಗೆ ಮಾತಾಡಬೇಡಿ ಅಂತ ಸೂ ಮೀನಾ ವಾರ್ನ್ ಮಾಡ್ತಾಳೆ. ಏನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾ, ಹಾಗಾದರೆ ನೀನು ನನ್ನ ಹೆಂಡತಿ ಬಗ್ಗೆ ಯಾಕೆ ಮಾತಾಡ್ತೀಯ ಅಂತ ಇವರು ಕೂಡ ರೇಗಾಡ್ತಾರೆ. ಅದೇ ಟೈಮ್ಗೆ ಸರ್ಕಲ್ ಇನ್ಸ್ಪೆಕ್ಟ್ರ್ ಬಂದ್ಬಿಟ್ಟು, ಏನೋ ಅವರು ಪಾಪ ಅವ್ರ ಕಾ ಸ್ಕೂಟಿಗೆ ಯಾಕೋ ಇದನ್ನು ಮಾಡಿದೆ ನೀನು, ದಂಡ ಕಟ್ಟು, ದಂಡ ನಾನು ಬಿಲ್ ಹರಿತೀನಿ ಈಗ ಅಂತ ಅಂತಾರೆ. ಆವಾಗ ಮೀನಾ, ಇಲ್ಲ ಸರ್ ನನ್ನ ಗಂಡ ಸರ್ ಅವರು, ಯಾವುದೇ ಬೇಡ ಸರ್ ಅಂತ ಹೇಳ್ತಾಳೆ. ಆವಾಗ ಅಲ್ಲಿ ನಿಂತಂಥ ಪ್ಯಾಸೆಂಜರ್, ಸರ್ ಇವರೇನಾ ನಿಮ್ಮ ಹೆಂಡತಿ, ಮಹಾಕಾಳಿ ಆಗ್ತಾಳೆ ಅಂದ್ರಲ್ಲ ಇವಳೇನಾ ಅಂತ ಆ ಪ್ಯಾಸೆಂಜರ್ ಕೇಳ್ತಾನೆ. ಆ ಸರ್ಕಲ್ ಇನ್ಸ್ಪೆಕ್ಟರ್, ಬರೀ ಇದೇ ಆಯಿತು, ಮನೆಯಲ್ಲಿ ಮಾಡಿ ಇದನ್ನು ಜಗಳ, ನೀವು ಹೋಗಿ ಅಂತ ಹೇಳ್ತಾನೆ. ಈ ಕಡೆ ಅವನು, ಇವರೇನಾ ನಿಮ್ಮ ವೈಫು ಮಾಕಾಳಿ ಅಂದ್ರಲ್ಲ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ಅಯ್ಯೋ ಬರೋಬ್ಬರಿ ಬತ್ತಿ ಇಟ್ಟಲ್ಲೋ ನನಗೆ ಅಂತ ಸೂರ್ಯ ಅಂತಾನೆ. ಮೀನಾ ತುಂಬಾ ಕೋ ಕೋಪಗೊಳ್ತಾಳೆ, ನನ್ನ ಮಾಕಾಳಿ ಅಂತ ಪರಿಚಯ ಮಾಡಿದರೆ ನೀವು ಬೇರೆಯವರಿದ್ರಿಗೆ ಅಂತ. ಇಲ್ಲ ಕಣೆ, ಇಲ್ಲ ನಿನಗೆಲ್ಲ ಅಂದಿದ್ದು, ಅವ್ರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಂತ ಸೂರ್ಯ ಎಷ್ಟು ಹೇಳಿದ್ರು ಕೂಡ ಮೀನಾ ನಂಬ್ತಾ ಇಲ್ಲ. ಯಾರು, ನಾನು ಮಾಕಾಳಿನಾ, ಹಾಂ ನಾನು ನಿಮ್ಮ ಹೆಂಡತಿ ಮಾಕಾಳಿನಾ ಅಂತ ಸುಮ್ಮನೆ ಅವನ್ನೇ ರೇಗಿಸ್ತಾ ಇರ್ತಾಳೆ. ಆದರೆ ಸೂರ್ಯ ಏನಪ್ಪ ಇದು, ಏನೋ ಇವ್ರು ಹೇಳೋಕ್ಕೋದ್ರೆ ಇರಲಿ, ಇನ್ನೊಂದು ಸ್ವಲ್ಪ ದಿನಲ್ಲಿ ಇವರು ಮದುವೆ ಆಗ್ತಾರಲ್ಲ ಅವಾಗ ಅನುಭವ ಗೊತ್ತಾಗುತ್ತೆ, ಇವಾಗ ನನಗೆ ನನ್ನ ಹೆಂಡತಿಗೆ ತಂದಾಕ್ಬಿಟ್ನಲ್ಲ ಇವನು ಅಂತ ತಲೆ ಕರ್ಕೋತಾನೆ. ಈ ಕಡೆ ಹಾಸ್ಪಿಟಲಲ್ಲಿ ಸಿಸ್ಟರ್ ಅವರ ರೋಹಿಣಿ ಅವ್ರ ತಾಯಿದು ಬಿ ಪಿ ಚೆಕ್ ಮಾಡ್ತಾ ಇರ್ತಾರೆ. ಅದನ್ನೇ ಬಲೂನ್ ಅಂತ ನಮ್ಮ ಕ್ರಿಶ್ ಒತ್ತಕ್ಕೆ ಹೋದಾಗ ಬಿಡು ಪಾಪು, ಅದು ಆಟ ಸಾಮಾನೆಲ್ಲ ಬಿ ಪಿ ಚೆಕ್ ಮಾಡ್ತಾ ಇದ್ದಾರೆ ಅಜ್ಜಿದು ಅಂತ ಹೇಳ್ತಾರೆ. ನಂತರ ಪರಿಮಳ ಅವರು ತುಂಬಾ ನೋವನ್ನು ವ್ಯಕ್ತಪಡಿಸ್ತಾರೆ. ಅಲ್ಲ ಕಣೆ, ನಂಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕ್ರಿಶ್ ಗತಿ ಏನೇ ಅಂತ. ಇಲ್ಲ ಅಮ್ಮ, ನೀ ವರಿ ಮಾಡಿಬಿಡ, ನಾನು ಸ್ವಲ್ಪ ಫೋನ್ ಮಾಡಿ ಬರ್ತೀನಿ ಅಂತ ಹೊರಗಡೆ ಬಂದು ಫೋನನ್ನು ಮಾಡ್ತಾಳೆ ತನ್ನ ಹಸ್ಬೆಂಡ್ಗೆ. ಅವರು ನೋಡಿದರೆ ನಮ್ಮ ಮನೋಜ್ ಅವರು ಹೊ ತಮ್ಮ ಶಾಪಲ್ಲಿ ಕುಂತಿರ್ತಾರೆ. ಏನೋ ಒಬ್ಬ ಬಂದಿರ್ತಾರೆ, ಅವ್ರಿಗೆ ಇಲ್ಲ ಸರ್ ಈ ವಸ್ತು ತೊಗೊಂಡು ಹೋಗಿ ಚೆನ್ನಾಗಿದೆ, ಒನ್ ಇಯರ್ ಗ್ಯಾರಂಟಿ ಇದೆ, ಅದು ಏನಾದರೂ ಕೂಡ ನೀವು ನನಗೆ ಹೊಳ್ಳಿ ಇನ್ಫಾರ್ಮ್ ಮಾಡ್ಬೋದು ನೀ ಅಂತ ಸೇಲ್ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಕಾಲ್ ಮಾಡಿಬಿಟ್ಟು ಮಾತಾಡ್ತಾಳೆ. ಅವಾಗ ಹೇಳ್ತಾನೆ, ಅಲ್ಲ ಕಣೇಶ್, ಅಲ್ಲ ರೋಹಿಣಿ, ನಾನು ಬೆಳಗ್ಗೆನೇ ನೋಡಿದೆ ನೀ ಇದ್ದಿದ್ದೇ ಇಲ್ಲ, ಅಮ್ಮಂಗೆ ಕೇಳಿದೆ ಬೇಗ ಹೋಗಿದ್ದಾಳೆ ಅಂದ್ಲು ಅಂತ ಹೇಳ್ತಾರೆ. ಆವಾಗ ರೋಹಿಣಿ, ಹೌದು ಮನೋಜ್, ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಬೇಗ ಬಂದುಬಿಟ್ಟೆ, ಪೂಜೆನ ಕೂಟಾಗ ಬಂದಿದ್ದೀನಿ ನಾನಂತ ಹೇಳ್ತಾಳೆ. ಅಲ್ಲ ನೀ ತಿರ್ಗಾ ತಿರ್ಗಾ ಪೂಜನ್ ಕಡೆ ಕೂಡ ಯಾಕೆ ಹೋಗ್ತೀಯ ನೀನು, ನಿನ್ನ ಇಲ್ಲಿ ಶಾಪಲ್ಲಿ ನೋಡಿದರೆ ತುಂಬ ಕೆಲಸ ಇದೆ ರೋಹಿಣಿ, ನೀನು ಬೇಗ ಬಾ ಅಂತ ಹೇಳ್ತಾನೆ. ಆಯಿತು ಮನೋಜ್ ಬರ್ತೀನಿ ನಾನು, ಸ್ವಲ್ಪನೇ ಕೆಲಸ ಇದೆ, ಪಾಪ ಎಮರ್ಜೆನ್ಸಿ ಅಂದ್ಲು ಪೂಜಾ, ಅದಕ್ಕೋಸ್ಕರ ಬಂದೆ ನಾನು ಅಂತ ಮನೋಜ್ಗೆ ಹೇಳ್ತಾಳೆ. ಆದರೆ ಮನೋಜನ ಶಾಪಲ್ಲೇ ಪೂಜಾನು ನಿಂತಿರ್ತಾಳೆ. ಅದನ್ನು ನೋಡಿಬಿಟ್ಟು ಗಾಬರಿ ಆಗ್ತಾನೆ. ಅಲ್ಲ ಇವಳು ನೋಡಿದರೆ ಪೂಜನ್ ಜೋಡಿ ಹೋಗಿದ್ದಾನೆ ಅಂದಳೆ, ಪೂಜಾ ನೋಡಿದರೆ ನಮ್ಮ ಶಾಪದ ಶಾಪಲ್ಲೇ ಇದ್ದಾಳಲ್ಲ ಅಂದ್ಕೊಂಡು ಫೋನನ್ನು ಇಡ್ತಾನೆ. ನಂತರ ರೋಹಿಣಿ ಈ ಕಡೆ ಪೂಜಾಗೆ ಕಾಲ್ ಮಾಡಿಬಿಟ್ಟು, ಇಲ್ಲ ಪೂಜಾ, ನಾನು ಅಮ್ಮಗೆ ಹುಷಾರಿದ್ದಿಲ್ಲ, ಹಾಸ್ಪಿಟ್ಲಿಗೆ ಬಂದಿದ್ದೀನಿ, ನಮ್ಮ ಮನೋಜ್ ಕಾಲ್ ಮಾಡಿದ್ರು, ನಾನು ನಿನ್ನ ಹತ್ರ ಬಂದಿದ್ದೀನಿ ಅಂತ ಹೇಳಿದ್ದೀನಿ ಅಂದಾಗ, ಅಲ್ಲ ಕಣೆ ನಾನು ನಿನ್ನ ಶಾಪಲ್ಲಿದ್ದೀನಿ ಅಂತ ಪೂಜಾ ಹೇಳ್ತಾಳೆ. ಆವಾಗ ನಮ್ಮ ರೋಹಿಣಿ ಗಾಬರಿನೇ ಆಗಿಬಿಡ್ತಾಳೆ. ಅಯ್ಯೋ ನಾನು ನೋಡಿದರೆ ಅವ್ರಿಗೆ ಹೇಳಿದೆ, ಹಾಗಾದರೆ ಮನೋಜ್ಗೆ ಅನುಮಾನ ಬರುತ್ತಲ್ಲ ಅಂತ ಭಯ. ಈ ಕಡೆ ಪೂಜಾನು ಕೂಡ ಭಯ ಬೀಳಿದ್ಲು, ಯಾಕಂದರೆ ಲೇ ನಿನ್ನ ಗಂಡ ನನ್ನ ನುಂಗಾಗೆ ನೋಡ್ತಾ ಇದ್ದಾನೆ ಕಣೆ, ಎಲ್ಲಿ ಸಿಕ್ಕಾಕೋತೀವೋ ಏನೋ ಅಂತ ಪೂಜಾ ಅಂದರೂ ಕೂಡ ಪಾರಾಗಬೇಕಂತ ಹೋಗ್ತಾ ಇರ್ತಾಳೆ. ಮನೋಜ್ ಕ ಮಾತಾಡಿಸ್ತಾನೆ, ಅಲ್ಲ ನಿನ್ನ ಹತ್ರ ಹೋಗಿದ್ದೀನಿ ಅಂದ್ಲಲ್ಲ ರೋಹಿಣಿ, ಎಲ್ಲಿ ನೀವು ಇಲ್ಲಿದ್ದೀರಲ್ಲ ಅಂದಾಗ, ಇಲ್ಲ ಅವರು ಬೇರೆ ಯಾರನ್ನಾದರೂ ಕ್ಲೈಂಟ್ ಮೀಟ್ ಮಾಡೋಕ್ಕೆ ಹೋಗಿರ್ಬೋದು ಅಂತ ತಪ್ಪಿಸ್ಕೋತಾಳೆ. ಅಲ್ಲ ನೀವು ಇಲ್ಲೇ ಇದ್ದೀರಾ, ಪೂಜಾ ಅಂದರೆ ನೀವೇ ಅಲ್ವಾ ಅಂದಾಗ, ಇಲ್ಲ ಬೇರೆ ಯಾರಾದರೂ ಅವರು ಕ್ಲೈಂಟ್ ಇರ್ಬೋದು ಅಂತ ಅವ್ರಿಗೆ ಹೇಳಿದಾಗ ಮನೋಜ್, ಇಲ್ಲ ರೀ ನಿಮ್ಮ ಹತ್ರ ನಮ್ಮ ಫ್ರೆಂಡ್ ಪೂಜೆ ಅಂದಿದ್ದಾಳೆ, ಹತ್ತು ಸೆಕೆಂಡಲ್ಲಿ ನೀವು ಹೇಗೆ ಇಲ್ಲಿ ಶಾಪಲ್ಲಿ ನಮ್ಮ ಶಾಪಲ್ಲಿ ಅಂದಾಗ, ಇಲ್ಲ ಮನೋಜ್ ಅವರೇ ನಾನಲ್ಲ, ಅವರು ಯಾರಾದರೂ ಕ್ಲೈಂಟ್ ಮೀಟ್ ಮಾಡೋಕ್ಕೆ ಹೋಗಿರ್ಬೋದು, ಬರ್ಬೋದು ಆಡ್ರಿ ಅಂತ ಹೇಳ್ತಾಳೆ. ಮುಂದೇನಾಗುತ್ತೆ ನಾಳೆ ನೋಡೋಣ. Thank you.